ಎಂತ ಅನ್ಕೊಂಡ್ಲಿ?
ನೋಡ.
ಏ ಕೊಯ್ಯನ
ಹಾಕ್ಬೇಕಾ?
ಬೇಡಪ್ಪ, ಒಂದೇ ಆಗೋದು. ಇವತ್ತು ಯಾಕೆ ರಂಗೋಲಿ ಪಂಗೋಲಿ ಹಾಳು ಮಾಡಿರಲಿಲ್ಲ.
ಹ್ಞೂ. ಯಾಕೋ ಮೆತ್ತಗಿದೆ ಮಾತ್ರ.
ಯಾಕಪ್ಪ ಮಗನೇ? ಯಾಕೆ ಮತ್ತೆ ಬದಿಯ ತಿನ್ನಲಿಲ್ಲ ಬಿಸ್ಕೆಟ್?
ಬಿಸ್ಕೆಟ್ ತಿನ್ನಕ್ಕೂ ಒಂದು ಮೂವತ್ತು ಸೆಕೆಂಡ್ ಕಾಯಿಸಿ ನೋಡಿ.
ಹೌದಾ?
Hello friends, good morning, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ ನಾನು ಎದ್ದು ಬಾಗಿಲು ತೆಗೆದ ತಕ್ಷಣ ಅವನು ಬಂದು ನನ್ನನ್ನು ಮುದ್ದು ಮಾಡ್ತಾನೆ. ಆದರೆ ಇವತ್ತು ಮುದ್ದು ಮಾಡಲಿಲ್ಲ ಅವನು.
ಹ್ಞೂ.
ನಮ್ಮನೆಯವರು ಹೇಳಿದ್ರು, ನಿನ್ನೆ ರಾತ್ರಿನೂ ಅವನು ಊಟ ಮಾಡಿಲ್ಲ, ಬೆಳಗ್ಗೆನೂ ಊಟ ಮಾಡಿಲ್ಲ ಅವನು. ಅಂದರೆ ಬಿಸ್ಕೆಟ್ ಹಾಕಿದ್ರು ಬಿಸ್ಕೆಟು ಕೂಡ ತಿಂದಿಲ್ಲ. ಯಾಕೋ ಸಪ್ಪಗಿದ್ದ, ಮುಖದಲ್ಲೇ ಗೊತ್ತಾಗ್ತಾಯಿತ್ತು ಅವನಿಗೆ ಒಂಥರ ಲವಲವಿಕೆ ಇಲ್ಲ ಅನ್ನೋ ಥರ ಅನ್ನಿಸ್ತಾ ಇತ್ತು. ಗೊತ್ತಾಗುತ್ತಲ್ವ, ಈಗ ನಾವು ಪ್ರಾಣಿಗಳನ್ನ ಸಾಕಿದ್ರೆ ಅವು ಹೆಂಗೆ ಅವ್ರದ್ದು ಎಲ್ಲ ನಮಗೊಂಥರ ಗೊತ್ತಾಗುತ್ತೆ. ಸೇಮ್ ನಮಗೆ ಮಕ್ಕಳು ಹೇಗೇನೋ ಹಾಗೇ. ಈಗ ಸಣ್ಣವ್ರು ಇರ್ಬೇಕಿದ್ರೆ ಮಕ್ಕಳಿಗೆ ಏನಾಗುತ್ತೆ ಅಂತ ಹೇಳಕ್ಕೆ ಬರಲ್ವಲ್ಲ, ಆವಾಗ ನಮಗೆ ತಂದೆ ತಾಯಿಗೆ ಗೊತ್ತಾಗುತ್ತಲ್ವ, ಸೇಮ್ ಅದೇ ಥರನೇ ನಮಗೂ ಅನ್ನಿಸ್ತು. ಅವನು ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂದು ಸಲ ಬಂದು ಮುದ್ದು ಮಾಡಿ ಮೈ ಮೇಲೆಲ್ಲ ಹತ್ತಿ ಮಾಡ್ತಾನೆ. ನಂಗೆ ಮಾತ್ರ ಹಂಗೆ ಮಾಡೋದು, ಚಿನ್ನಿಗೆ ಶ್ರೇಯುಗೆ ನನಗೆ ಮೂರೇ ಜನರಿಗೆ ಹಂಗೆ ಮಾಡೋದು. ನಮ್ಮನೆಯವರಿಗೆಲ್ಲ ಅವ್ನು ಹಂಗೆ ಮಾಡೋದಿಲ್ಲ, ಅವ್ರು ಹಂಗೆ ಮಾಡಿಸ್ಕೊಳ್ಳಲ್ಲ, ಹಂಗಾಗಿ ಮಾಡಲ್ಲ. ನನಗೆ ಮಾತ್ರ ಹಾಗೆ ಮಾಡ್ತಾನೆ. ಪಾಪ ಇವತ್ತು ಏನೂ ಮಾಡಲೇ ಇಲ್ಲ, ನನಗೆ ಒಂಥರ ಅನ್ನಿಸ್ತು. ನಮ್ಮ ಒಂದೊಂದು ಸಲ ಹಾಗೆ ಅಲ್ವಾ, ಊಟ ಗೀಟ ಬಿಡ್ತವೆ. ಆದರೆ ಇವತ್ತು ತುಂಬ ಸಪ್ಪಗಿದ್ದ ಅವನು.
ನಮಗೆ ಒಂಥರ ಪಾಪ ಅಂತ ಅನ್ನಿಸ್ತಾ ಇತ್ತು. ಅದೇ ನಮ್ಮ ಮನೆಯವ್ರು ನೋಡೋಣ, ಬೆಳಗ್ಗೆನೋ ಮಧ್ಯ ಆಯಿತು, ಸ ಬೆಳಗ್ಗೆ ಊಟ ಮಾಡದೇ ಇದ್ದರೆ ಅವನು ಡಾಕ್ಟ್ರಿಗೆ ಹೇಳೋಣ ಅಂತ ಕೂಡ ಹೇಳಿದ್ರು. ಈಗ ಒಂದು ಐದಾರು ದಿನದ ಹಿಂದೆ ಕೂಡ ಹೀಗೆ ಮಾಡಿದ್ದ. ಆಮೇಲೆ ನಮ್ಮ ಮನೆಯವರು ವರ್ಮ್ಸ್ದು ಔಷಧಿನ ತಂದು ಹಾಕಿದ್ರು, ಆಮೇಲೆ ಸರಿಯಾಗಿದ್ದ. ಮತ್ತೆ ಯಾಕೋ ಇವತ್ತು ಪಾಪ ಡಲ್ಲಾಗಿದ್ದ. ತಾವರೆ ಹೂವು ಅರಳೋದಕ್ಕಾಗಿದೆ. ನಂಗೆ ಅದನ್ನು ನೋಡಿದಾಗೆಲ್ಲ ಖುಷಿ ಅನಿಸುತ್ತೆ. ಅದು ಪಾಪ ಅವ್ರು ಹೇಳಿದರು, ಎವ್ರಿ ಡೇ ಬ್ಲೂಮಿಂಗ್ ಇದೆ ಮೇಡಮ್ ಇದು ಅಂತ ಹೇಳಿದ್ರು. ಅಂದರೆ ಯಾವಾಗಲೂ ಹೂ ಬಿಡುತ್ತೆ ಅಂತ. ಹೌದು, ಇವಾಗೆಲ್ಲ ಮಗ್ಗು ಅದರದ್ದೆಲ್ಲ ಆಗ್ತಾಯಿದೆ. ನನಗೆ ಆ ಗಿಡನ ಜಾಸ್ತಿ ಮಾಡಬೇಕಲ್ವ, ಅದು ಹೇಗೆ ಮಾಡ್ತಾರೆ ಅನ್ನೋದನ್ನು ಯಾರಿಗಾದರೂ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಅದ್ರದ್ದು ರೀಪಾಟ್ ಕೂಡ ಮಾಡ್ತಾರಂತೆ. ನಾನು ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಗಳನ್ನ ನೋಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ನರ್ಸರಿಯವ್ರನ್ನೇ ಕೇಳ್ತೀನಿ ಹೋದಾಗ, ಹೇಗೆ ಮಾಡೋದು ಏನು ಎತ್ತ ಅಂತ. ಅವನು ದಿನ ಒಳಗೆ ಬಂದು ಮಲಗಲ್ಲ, ಈಗ ಹೊರಗಡೆನೇ ಇರ್ತಾನಲ್ವ, ಹಾಗಾಗಿ ಬರ್ತಿರಲಿಲ್ಲ. ಇವತ್ತು ಅವನಿಗೆ ಒಂಥರ ಅನ್ನಿಸ್ತಾ ಇತ್ತು ನೋಡಿ. ಅವನು ಯಾವಾಗಲೂ ಹೋಗಿ ದಿವಾನದ ಕೆಳಗಡೆ ಮಲಗೋದು. ಇವತ್ತು ಪಾಪ ನಾನು ಬೈತೀನಿ ಅಂತ ಹೇಳಿ ಇಲ್ಲಿ ಬಾಗ್ಲ ಹತ್ರ ಮ್ಯಾಟ್ ಮೇಲೆ ಮಲಗಿದ್ದಾನೆ. ನಾನು ಮತ್ತೆ ಹುಷಾರಿಲ್ವಲ್ಲ, ಹಾಗಾಗಿ ಏನೂ ಹೇಳಲಿಲ್ಲ. ನನ್ನ ಪಾಡಿ ನಾನು ಹಾಗೆ ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ರಂಗೋಲಿ ಹಾಕೋದಷ್ಟೇ ನನ್ನ ಕೆಲಸ. ದಿನಾ ರಂಗೋಲಿನ ಅಳಿಸಿರ್ತಾನೆ. ಮನೇಲಿ ಗೊತ್ತಲ್ವ ಮಕ್ಕಳಿದ್ದಾಗ ಹೆಂಗೆ ರಂಗೋಲಿ ಅಳಿಸ್ತಾರೋ ಹೋಗಿ ಹೋಗಿ, ನಮ್ಮ ಸಿಂಬನೂ ಹಾಗೇನೆ. ಯಾಕಂದರೆ ಅವ್ನು ಮಲಗದೆ ಆ ಜಾಗ ಅವನದು. ಶ್ರೇಯು ಯಾವಾಗಲೂ ದಿವಾನದ ಮೇಲೆ ಕುತ್ಕೊತಿದ್ದ, ಅವನು ಯಾವಾಗಲೂ ಅವನ ಕೆಳಗಡೆ ದಿವಾನದ ಕೆಳಗಡೆ ಮಲಗ್ತಾ ಇದ್ದ. ಅವ್ನು ಶ್ರೇಯು ಯಾವಾಗ ಊಟ ತಿಂಡಿ ಹೆಚ್ಚಾಗಿ ಅಲ್ಲೇ ಮಾಡ್ತಾ ಇದ್ದಿದ್ದಲ್ವ, ಅವ್ನು ಊಟ ತಿಂಡಿ ಮಾಡ್ತಾ ಇರಬೇಕಿದ್ರೆ ಇವನು ಕಾಲು ಹಾಕಿ ಕಾಲು ಹಾಕಿ ಅವನ ಹತ್ರ ಕೇಳಿ ಕೇಳಿ ಇಸ್ಕೊತಾ ಇದ್ದ. ಶ್ರೇಯುಗೆ ಒಂದೊಂದ್ಸಲ ಸಿಟ್ಟು ಬಂದು ಕೊಟ್ಟು ಕೊಟ್ಟು, ಮಮ್ಮಿ ಇವನನ್ನು ಫಸ್ಟ್ ಹೊರಗೆ ಹಾಕು, ಮಮ್ಮಿ ಇವನನ್ನು ಫಸ್ಟ್ ಹೊರಗೆ ಹಾಕು ಅಂತ ಇದ್ದ. ಇವಾಗ ಹಂಗೆ ಹೇಳಕ್ಕೆ ಶ್ರೇಯುನೂ ಇಲ್ಲ, ಇವನು ಈಗ ದಿವಾನದ ಕೆಳಗಡೆ ಮಲಗ್ತಾನೂ ಇಲ್ಲ. ಇವತ್ತು ನಂಗೆ ಯಾಕೋ ನಂಗೆ ಅವನು ನೋಡಿದ್ರೆ ಪಾಪ ಅಂತ ಅನ್ನಿಸ್ತಾ ಇತ್ತು.
Good morning. ಪಾತ್ರೆ ಎಲ್ಲ ಹಾಗೆ ಬಿಟ್ಟು ಹೋದೆ ಹೊರಗಡೆನೆ ಕ್ಲೀನ್ ಮಾಡೋಣ ಅಂತ. ಸಿಂಬ ಯಾಕೋ ಸಪ್ಪಗಿದ್ದ ಅಲ್ಲ, ಅವನ ಹತ್ರ ಒಂಚೂರು ಇದು ಮಾಡಿದೆ. ಈಗ ಒಳಗೆ ಬಂದೆ. ಇವತ್ತು ತಿಂಡಿ ಬಂದು ರೊಟ್ಟಿ, ರೊಟ್ಟಿಗೆ ಬೆಂಡೆಕಾಯಿ ಎಣ್ಗಾಯಿ ಪಲ್ಯ ಮಾಡೋಣ ಅಂತ. ಹಳೆದೊಂದು ಸ್ವಲ್ಪ ಇದೆ ಬೆಂಡೆಕಾಯಿ ಗೊತ್ತಾ, ದಿನ ದಿನ ಎರಡು ದಿನಕ್ಕೊಂದ್ಸಲ ಕೊಯ್ಯಬೇಕು. ಎರಡು ಒಂದು ಬೀಜಕ್ಕೆ ಬಿಟ್ಟಿದೆ, ಇನ್ನೊಂದು ಬಲ್ತು ಹೋಗಿದೆ, ಹಳೆದೇ ಇದೆ, ಅದನ್ನೇ ಹಾಕಿ ಎಣ್ಗಾಯಿ ಪಲ್ಯ ಮಾಡ್ತೀನಿ ಅಷ್ಟೇ. ಈಗ ಪಾತ್ರೆಯನ್ನು ತೊಳ್ಕೊಬೇಕು, ಸಾರಿ ಒರೆಸ್ಕೊಬೇಕು, ನೀರು ಕುಡಿಬೇಕು. ನೀರು ಕುಡ್ದಿಲ್ಲ. ಸಿಂಬಂಗೆ ಹುಷಾರಿರಲ್ಲ, ಒಂಥರ ಬೇಜಾರು ಥರ ಅನ್ನಿಸ್ತಾ ಇದೆ. ಎಲ್ಲ ಹಂಗಂಗೆ ಹಂಗಂಗೆ ಬಿಟ್ಟು ಹೋದೆ ನಾನು. ನೀರು ಬಿಸಿ ಮಾಡ್ಕೊತೀನಿ ಫಸ್ಟ್.
ನಿನ್ನೆ ಸಂಜೆ ನಾನು ನಮ್ಮ ಮನೆಯವರು ಪೇಟೆಗೆ ಹೋಗಿದ್ವಿ, ಏನಾದರೂ ತರಕಾರಿನ ತೊಗೊಂಡು ಬರೋಣ ಪಲ್ಯ ಮಾಡೋದಕ್ಕೆ ಅಂತ ಹೇಳಿ. ನನಗೆ ದೊಡ್ಡ ಮೆಣಸಿನ್ಕಾಯಿ ಇದ್ದು, ಸಣ್ಣ ದೊಡ್ಡ ಮೆಣಸಿನ್ಕಾಯಿ ಬರುತ್ತಲ್ವ ಜವಾರಿ, ಅದರಲ್ಲಿ ಎಣ್ಗಾಯಿ ಪಲ್ಯ ತಿನ್ನಬೇಕು ಅಂತ ಅನಿಸಿತ್ತು. ಹೋದ್ವಿ, ಅಲ್ಲಿ ಯಾವುದೇ ರೀತಿ ಪಲ್ಯಕ್ಕೆ ಬೇಕಾಗಿರೋ ತರಕಾರಿ ಯಾವುದೂ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗೆ ಒಂದು ಹೊಸಾದು ಮಾಡ್ಕೊಡ್ತೀನಿ ಬನ್ನಿ ಅಂತ ಹೇಳಿದೆ. ತುಂಬ ದಿನ ಆಗಿತ್ತು, ಇದನ್ನು ಕೂಡ ಮಾಡಿದೆ. ನನಗೆ ನನಗೆ ಇದ್ರದ್ದು ಒಗ್ಗರಣೆ ಪಲ್ಯ ಇಷ್ಟ ಆಗುತ್ತೆ. ನಮ್ಮನೆಯವರಿಗೆ ರೊಟ್ಟಿಗೆ ಒಗ್ಗರಣೆ ಪಲ್ಯ ತಿನ್ನಲ್ಲ, ಅವ್ರು ಚಪಾತಿಗಾದರೆ ಏನಾದರೂ ಮಾಡ್ಬೋದು, ತಿಂತಾರೆ. ಅವರಿಗೆ ರೊಟ್ಟಿಗೆಲ್ಲ ಸ್ವಲ್ಪ ರಸ ರಸ ಪಲ್ಯ ಬೇಕಾಗುತ್ತೆ. ತರಕಾರಿ ಏನೂ ಇರಲಿಲ್ಲಲ್ಲ, ಖಾರಬೇಳೆ ಕೂಡ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೆಂಡೆಕಾಯಿ ಇತ್ತಲ್ಲ ಫ್ರಿಜ್ಜಲ್ಲಿ, ಯಾಕೆ ಬೆಂಡೆಕಾಯಿ ಎಣ್ಗಾಯಿ ಪಲ್ಯ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ಅಮ್ಮ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅವ್ರದ್ದು ಮಾಡೋದು ನೋಡ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಅವ್ರು ಮಾಡೋ ಥರನೇ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ರಿಸ್ ಅಂದರೆ ರಿಸಲ್ಟ್ ಹೆಂಗೆ ಬರುತ್ತೆ ನೋಡೋಣ. ನನಗೆ ನನಗೆ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ಎರಡು ವರ್ಷದಿಂದ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದಾರಂತೆ, ಅವ್ರ ಹೆಸರೇನು ಅಂತ ನಂಗೆ ಅದರಲ್ಲಿ ಗೊತ್ತಾಗಲಿಲ್ಲ. ಅವರು ಹೇಳಿದರು, ಎಲ್ಲ ಹಬ್ಬನೂ ತವ್ರ ಮನೆಗೆ ಹೋಗೇ ಮಾಡೋದು ಯಾಕೆ ಅಂತ. ನಂಗೆ ನಿಜವಾಗ್ಲೂ ಈಗ ನಗು ಬರ್ತಾಯಿದೆ, ಆವಾಗ ಮಾತ್ರ ನಂಗೆ ತುಂಬ ಸಿಟ್ಟು ಬಂದಿತ್ತು. ಹೌದು, ತವ್ರ ಮನೇಲಿ ಕರೀತಾರೆ, ಅದಕ್ಕೆ ಹೋಗ್ತೀನಿ, ಅದರಲ್ಲಿ ತಪ್ಪೇನಿದೆ ಅಂತ ಹೇಳಿದೆ. ಅಮ್ಮ ಇರೋ ತನಕ ಹೋಗ್ತೀನಿ, ಆಮೇಲೆ ನಾನು ಎಲ್ಲಿಗೆ ಹೋಗ್ತೀನಿ, ಇಲ್ಲೇ ಮಾಡಲೇಬೇಕಲ್ವ. ಎಲ್ಲ ಹಬ್ಬಗಳನ್ನೂ ನಾನು ಚೆನ್ನಾಗೇ ಮಾಡ್ತೀನಪ್ಪ, ಯಾವ ಹಬ್ಬನ ಕಮ್ಮಿ ಮಾಡಿದ್ದೀನಿ ಹೇಳಿ ನೋಡೋಣ. ನಾನು ಮನೇಲಿದ್ದರೆ ಎಲ್ಲದನ್ನೂ ತುಂಬ ಚೆನ್ನಾಗೇ ಮಾಡ್ತೀನಿ, ಅಂದರೆ ನನಗೆ ಖುಷಿ ಕೊಡೋ ಹಾಗೇ ಮಾಡ್ತೀನಿ. ಎರಡು ವರ್ಷದಿಂದ ನಾನು ನೋಡ್ತಾ ಇದ್ದಾರಂತೆ. ನನಗೆ ತು ಅನಿಸಿದ್ದು ಏನಪ್ಪ ಅಂದರೆ, ಯಾರೋ ನಮ್ಮವರೇ ಈ ಥರ ನೆಗೆಟಿವ್ ಕಮೆಂಟನ್ನು ಹಾಕ್ತಾ ಇದ್ದಾರೆ ಅಂತ ನನಗೆ ಒಂದು ಅನಿಸಿದ್ದು. ಯಾಕಂದರೆ ಅವರು ಕೆಲವೊಂದೆಲ್ಲ ಬೇರೆ ಬೇರೆ ಥರ ಎಲ್ಲ ಹಾಕಿದರು, ಹಾಗಾಗಿ ನನಗೆ ಹಾಗೆ ಅನ್ನಿಸ್ತು. ಆಮೇಲೆ ನಾನು ಏನು ಮಾಡಿದೆ ಗೊತ್ತಾ, ಅವ್ರನ್ನ ಬ್ಲಾಕ್ ಮಾಡಿ ಬಿಸಾಕ್ಬಿಟ್ಟೆ. ಇವಾಗ ಅವ್ರು ನನ್ನ ಚಾನಲ್ ನೋಡ್ಬೋದು ಹೊರತು ಅವ್ರಿಗೆ ನನಗೆ ಕಮೆಂಟ್ ಹಾಕೋಕ್ಕೆ ಬರದೇ ಇರೋ ರೀತಿ ಮಾಡಿಬಿಟ್ಟೆ ನಾನು. ಇವಾಗ ಸದ್ಯ ನಾನು ಮಂಗಳಗೌರಿ ಪೂಜೆದು ಮಾಡಿ ಹಾಕಿದ್ದೀನಿ. ನಾನೇನು ತವ್ರ ಮನೆಗೆ ಹೋಗಿ ಮಾಡೋದನ್ನ, ವರಮಹಾಲಕ್ಷ್ಮಿ ಮಾಡಿದ್ದೀನಿ, ಅದನ್ನೇನು ತವ್ರ ಮನೆಗೆ ಹೋಗಿ ಮಾಡೋದನ್ನ. ಕೆಲವೊಂದೆಲ್ಲ ನಮ್ಮ ಮನೇಲಿ ಮಾಡದೇ ಇರೋದನ್ನು ನಾನು ಹೋಗಿ ಅಲ್ಲಿ ಮಾಡ್ತೀನಿ ಅಷ್ಟೇ. ನಮ್ಮಲ್ಲಿ ಗಂಡನ ಮನೇಲಿ ಪಂಚಮಿ ಹಬ್ಬ ಇಲ್ಲ, ಹಾಗಾಗಿ ನಾನು ಯಾವಾಗಲೂ ಅಲ್ಲಿಗೆ ಹೋಗ್ತೀನಿ ಅಷ್ಟೇ, ಮತ್ತೇನಿಲ್ಲ. ಹಾಗೆಯೇ ಗಣಪತಿ ಹಬ್ಬನೂ ಅಷ್ಟೇ. ಇಲ್ಲಿ ಗಂಡನ ಮನೇಲಿ ಈಗ ಮುಂಚೆ ತರ್ತಾಯಿದ್ರು, ಇವಾಗ ತರ್ತಾ ಇಲ್ಲ. ತರಬೇಕಿದ್ರೆ ನಾವು ಇಲ್ಲಿಗೆ ಹೋಗ್ತಾ ಇದ್ದೆ, ಈಗ ತ ತರಲ್ಲಲ್ಲ, ಹಾಗಾಗಿ ನಾನು ಊರಿಗೆ ಹೋಗ್ತಾ ಇದ್ದೀನಿ. ನಾನೇನು ರೆಗ್ಯುಲರಾಗಿ ಹೋಗ್ತಾ ಇಲ್ಲ. ಈ ಯೂಟ್ಯೂಬ್ ಶುರು ಮಾಡಿದ್ಮೇಲೆ ನಿಜ ಹೇಳ್ತೀನಿ, ನಾನು ಮೂರ್ನಾಲ್ಕು ವರ್ಷದಿಂದ ಊರಿಗೆ ಹೋಗ್ತಾ ಇದ್ದೀನಿ. ಮುಂಚೆ ನಾನು ಊರಿಗೆ ಹೋಗ್ತಿರಲಿಲ್ಲ. ಇವಾಗ ಯೂಟ್ಯೂಬ್ ಶುರು ಮಾಡಿದ್ಮೇಲೆ ಏನೋ ಗೊತ್ತಿಲ್ಲ, ಕೋ ಇನ್ಸಿಡೆಂಟೋ ಇನ್ಸಿಡೆಂಟೋ ಅದು ಹೋಗ್ತಾ ಇದ್ದೀನಿ ಅಷ್ಟೇ, ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಅಲ್ಲ, ನಾನು ತವ್ರ ಮನೆಗೆ ಹೋಗಿ ಹಬ್ಬ ಮಾಡೋದಕ್ಕೂ ಇವರಿಗೂ ನನಗೇನೋ ಅರ್ಥನೇ ಆಗಲಿಲ್ಲ. ಅವ್ರು ಯಾರೋ ಹೇಳ್ತಾರೆ ಅಂತ ನಾನು ಖಂಡಿತ ತಲೆನೂ ಕೆಡ್ಸ್ಕೊಳೋದಿಲ್ಲ. ನನಗೆ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಎಲ್ಲ ನನಗಿಷ್ಟ ಬಂದಂಗೆ ಮಾಡ್ತೀನಿ. ಆದರೂ ಒಂದು ಸಲ ಮನಸ್ಸಿಗೊಂದು ಬೇಜಾರಂತ ಅನಿಸುತ್ತೆ ಅಲ್ವಾ. ಎಷ್ಟೊಂದು ಜನ ಏನು ಗೊತ್ತಾ, ನೀವು ಯಾವಾಗ ಊರಿಗೆ ಹೋಗ್ತೀರಾ ಕೃಪಾ, ನಾನು ಹೋಗದೆ ತುಂಬ ದಿನ ಆಗಿತ್ತಲ್ವ, ಆವಾಗ ಕೂಡ ಕೇಳ್ತಾಯಿದ್ರು. ಆವಾಗ ನಾನು ಅಮ್ಮನ ಹತ್ರ ಯಾವಾಗ ಊರಿಗೆ ಬರ್ತೀಯಾ ಅಂದರೆ, ರಜಾ ಕೂಡ ನಾನು ಈ ಸಲ ಅಲ್ಲಿ ಸರಿ ಕಳೀಲಿಲ್ಲ ಅಲ್ವಾ. ಅಮ್ಮ ಶ್ರೇಯನ್ ಬಿಟ್ಟು ಬಂದಮೇಲೆ ತುಂಬ ಸಲ ಕರೆದ್ರು, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಕರಿತಾನೇ ಇದ್ದರು. ನಾನೇ ಅಮ್ಮಂಗೆ ಒಂದಿನ ಜೋರು ಮಾಡಿದೆ, ಏನಮ್ಮ ಹಂಗೆ ಪದೇ ಪದೇ ಕರಿತೀಯಾ ಅಂತ ಹೇಳಿ. ಯಾಕಂದರೆ ನಾವು ಬಿಟ್ಟು ಬಂದು ಸುಮಾರು ದಿನ ನಾವೇ ಒಂಥರ ಬೇಜಾರದಲ್ಲಿದ್ವಲ್ಲ, ಅವಾಗ ಮತ್ತು ನಾನು ಇವ್ರನ್ನೂ ಬಿಟ್ಟು ಹೋದರೆ ನನಗೆ ಒಂಥರ ಸಮಾಧಾನ ಇರೋಲ್ಲ, ಹಾಗಾಗಿ ನಾನು ಹೋಗಲಿಲ್ಲ. ನಾನು ಹಂಗೆ ಜೋರು ಮಾಡಿದ್ಮೇಲೆ ಅಮ್ಮ ಪಾಪ ನಂಗೆ ಯಾವಾಗ ಬರ್ತೀಯ ಅಂತ ಕೇಳೋದನ್ನೇ ಮರ್ತು ಮರ್ತು ಬಿಟ್ಟಿದ್ದರು. ಹಾಗೆ ಅವ್ರು ಕರೆದಾಗ ನಮಗೂ ಕೂಡ ಹೋಗಬೇಕು ಅನಿಸುತ್ತೆ. ಮತ್ತು ಎಲ್ಲಿಗೆ ಹೋಗೋದು ಹೆಣ್ಮಕ್ಳು ಅಲ್ವಾ, ಬೇಜಾರಾಗಲಿ ಖುಷಿ ಆಗಲಿ ಹೋಗೋದೇ ತವ್ರ ಮನೆಗೆ. ನಂಗೆ ತವ್ರ ಮನೆ ಇದೆ, ಕರೀತಾರೆ, ಹಾಗಾಗಿ ಹೋಗ್ತೀನಿ. ಅವಳಿಗೆ ಪಾಪ ಯಾರೂ ಇಲ್ಲ ಅನಿಸುತ್ತೆ, ಗಂಡನ ಮನೆ ತವ್ರ ಮನೆ ಯಾವುದೂ ಇಲ್ಲ ಅನಿಸುತ್ತೆ. ಹಾಗಾಗಿ ಅವಳು ಹಂಗೆ ಹಾಕಿದ್ಲೋ ಏನೋ ಗೊತ್ತಿಲ್ಲ, ಬ್ಲಾಕ್ ಮಾಡಿದ್ದೀನಿ. ಇನ್ನೊಂದು ಸಲ ಅವಳು ನನಗೆ ಬಂದು ಯಾವುದೇ ರೀತಿಯಾಗಿರೋ ಕೆಟ್ಟ ಕಮೆಂಟ್ಗಳನ್ನ ಹಾಕಬಾರ್ದು ಅನ್ನೋ ಥರ. ಯಾಕೆ ಗೊತ್ತಾ, ಬೇರೆಯವರಿಗೆ ಅದು ಕೆಟ್ಟದಾಗಿ ಕಾಣಬಾರ್ದು ಅಲ್ವಾ, ಆ ಕೆಟ್ಟದ್ದು ಅನ್ನೋದು ನಮ್ಮ ಇದರಲ್ಲಿ ಬರಬಾರ್ದು ಅನ್ನೋ ವಿಷಯಕ್ಕೆ ನಾನು ಕೂಡ ಈಗ ಆ ಥರ ಮಾಡ್ತಾಯಿದ್ದೀನಿ. ತುಂಬ ಹೇಳೋದೇ ಇಲ್ಲ, ಎಷ್ಟೊಂದು ನೆಗೆಟಿವ್ ಕಮೆಂಟ್ಗಳು ಬರ್ತಾ ಇರ್ತವೆ, ನಾನು ಬ್ಲಾಕ್ ಮಾಡಿ ಬಿಸಾಕ್ಬಿಡ್ತೀನಿ. ಯಾಕೋ ಮೊನ್ನೆ ಮನಸ್ಸಿಗೆ ಒಂಥರ ಬೇಜಾರು ಥರ ಅನ್ನಿಸ್ತು ಅವತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಗೆಯೇ ಮಾತಾಡ್ತಾ ಮಾತಾಡ್ತಾ ಪಲ್ಯ ಕೂಡ ಆಯಿತು. ನಾನು ಅದನ್ನು ಜಸ್ಟು ಒಗ್ಗರಣೆ ಹಾಕಿ ಹುರ್ಕೊಂಡೆ ಬೆಂಡೆಕಾಯಿ. ಬೆಂಡೆಕಾಯಿ ಪೂರ್ತಿ ಹುರಿಬೇಕು, ಹುರಿದ ನಂತರನೇ ನೀವು ಖಾರನ ಸೇರಿಸ್ಬೇಕು, ಇಲ್ಲಾಂದರೆ ಒಡೆದು ಬಿಡುತ್ತೆ ಅದು. ಈ ಹಾಲೆಲ್ಲ ಒಡೆಯುತ್ತೆ ಗೊತ್ತಾ, ಆ ಥರ ಆಗುತ್ತೆ. ನಾನು ಅದನ್ನೆಲ್ಲ ಅಲ್ಲಿ ಸ್ಕ್ರೀನಲ್ಲಿ ತೋರಿಸಿದ್ದೀನಿ ಏನೇನು ಹಾಕಿದ್ದೀನಿ ಅನ್ನೋದನ್ನು. ಅದೆಲ್ಲ ಹಾಕ್ಬಿಟ್ಟು ಹುರಿದು ರುಬ್ಬಿ ಆನಂತರ ಇದಕ್ಕೆ ಹಾಕಿ ಈಗ ಸಣ್ಣ ಉರಿ ಮಾಡಿ ಉಪ್ಪು ಹುಳಿ ಬೆಲ್ಲ ಹಾಕಿ ಅದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಮಣ್ಣಿನ ಪಾತ್ರೆ ಸ್ವಲ್ಪ ಲೇಟಾಗುತ್ತೆ ಕುದಿಯೋದು. ಆಮೇಲೆ ಕುದ್ದ ಮೇಲೆ ತುಂಬ ಹೊತ್ತು ಬಿಸಿ ಇರುತ್ತೆ. ನಮ್ಮ ಸಿಂಬ ನೋಡಿ ಪಾಪ ಇಲ್ಲೇ ಮಲಗಿದೆ. ಅದೇ ಅವನನ್ನು ಕೇಳ್ತಾ ಇದ್ದೀನಿ, ಏನಾಗ್ತಾ ಇದೆ ನಿನಗೆ, ಏನಾಗ್ತಾ ಇದೆ ಅಂತ. ಅವನ್ನೇ ಹೇಳ್ತಾನೆ ನೋಡಿ ಯಾವ ಥರ ಅಂತ ಹೇಳಿ. ನನಗೆ ಹೊಟ್ಟೆಲೆಲ್ಲ ಚುರುಕ್ ಅನ್ನಿಸ್ತು. ಚಿನ್ನಿ ಫೋನ್ ಮಾಡಿದಾಗ ಅದೇ ಹೇಳಿದೆ, ಅವ್ನು ಮಾತು ಅವ್ನು ಮಾತಾಡಿದ್ದು ನೋಡಿದ್ರೆ ನಿಮಗೆ ಪಾಪ ಅನಿಸುತ್ತೆ ನೋಡಿ. ನಾನು ಅವಾಗ ಹಂಗೆ ಮಾತಾಡಿದಾಗ ಅವನೇ ಹೇಗೆ ಮಾತಾಡ್ತಾನೆ ಅಂತ.
ಹ್ಞೂ ಹ್ಞೂ ಏನು ಎಂತ ಬೇಕು? ಹ್ಞೂ ಹಾಂ ಹಾಂ ಎಂತ ಅನ್ಕಂಡ್ಲಿ ನಾನು ಇದನ್ನು? ಹಾಂ, ಏನು ಅನ್ಕಂಡ್ಲಿ? ಮಕ್ಕ, ಹಾಂ ಮಕ್ಕ, ತಾಚಿ ಮಾಡಿ ಹೋಗಿ, ತಾಚಿ ಮಾಡಿ ಹೋಗಿ, ತಾಚಿ ಮಾಡು ಹೋಗಿ, ತಾಚಿ ಮಾಡು ಹೋಗಿ, ಹ್ಞೂ ಜಾಣ ಹೋಗಿ ತಾಚಿ ಮಾಡು.
ಆಮೇಲೆ ಅದಕ್ಕೆ ನಾನೊಂದು ಸ್ವಲ್ಪ ಗುರೆಳ್ಳು ಪುಡಿನ ಕೂಡ ಹಾಕಿದೆ. ಗುರೆಳ್ಳು ಪುಡಿ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಹಾಕಬೇಕು. ಯಾಕಂದರೆ ಹುರಿಯೋದಕ್ಕೆ ನಾನು ಕಡಲೆಬೇಳೆ ಅದೆಲ್ಲ ಹಾಕಿದ್ದೆ ಅಲ್ಲ, ಹಾಗಾಗಿ ಇದು ಚೆನ್ನಾಗಿ ಕುದ್ದ ನಂತರ ಮೇಲ್ಗಡೆ ಚೂರ ಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಖಂಡಿತ ಮಾಡಿ, ಸೂಪರಾಗಿತ್ತು.
ನಾನು ನೋಡಿ ಆರಿಸಿ ಎಷ್ಟೊತ್ತಾಗಿದೆ ಗೊತ್ತಾ, ಒಂದು ಐದು ನಿಮಿಷ ಆಗಿದೆ, ಇನ್ನೂ ಕುದೀತಾನೇ ಇದೆ. ಹಾಗಾಗಿ ನಾನು ತುಂಬ ಕುದಿಯೋದಕ್ಕೆ ಬಿಡಲಿಲ್ಲ ಅದನ್ನು. ಬೇಗ ಆಫ್ ಮಾಡಿ ಒಂದು ಮುಚ್ಚಳನ ಮುಚ್ಚಿಟ್ಟರೆ ಅರ್ಧ ಗಂಟೆ ತನಕ ಬಿಸಿ ಚೆನ್ನಾಗಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine.
ಅವನು ನಮ್ಮ ಮನೆಯವ್ರು ಬಂದಮೇಲೂ ಅವನಿಗೆ ಊಟ ಹಾಕಿ ಎಲ್ಲ ಮಾಡಿದ್ವಿ. ಅವನು ಅನ್ನ ಅಂದರೆ ದೂರ ಓಡೋಗ್ತಾ ಇದ್ದ. ಹಾಗಾಗಿ ನಾನು ರೊಟ್ಟಿ ಕೂಡ ಸ್ವಲ್ಪ ಜಾಸ್ತಿನೇ ಮಾಡಿದೆ. ರೊಟ್ಟಿ ಆದರೆ ಎರಡು ರೊಟ್ಟಿನ ತಿಂದ, ಆದರೆ ಅನ್ನ ಮಾತ್ರ ಮುಟ್ಟಲೇ ಇಲ್ಲ. ಅವನಿಗೆ ಹೊಟ್ಟೆ ನೋವು ಆಗ್ತಾಯಿದೆ ಅಂತ ಡಾಕ್ಟ್ರು ಹೇಳಿದ್ರು ಫೋನ್ ಮಾಡಿದಾಗಲೂ ಅಷ್ಟೇ. ಆಮೇಲೆ ಏನಾಯಿತು ಅಂದರೆ ಡಾಕ್ಟ್ರು ಬಂದಿದ್ದಾರೆ, ನಾನು ಸ್ನಾನ ಮಾಡ್ತಾಯಿದ್ದೀನಿ, ಪಾಪ ಅವರು ಬಾ ಬಾಗಿಲು ತಟ್ಟಿದ್ದಾರೆ, ನಾನು ಬಾಗಿಲು ತೆಗ್ದಿಲ್ಲ. ಆಮೇಲೆ ಅವರಿಗೆ ಗೊತ್ತು ನಮ್ಮ ಸಿಂಬಂದು ಎಲ್ಲ ಪರಿಚಯ ಅವ್ರು ಅವರಿಗೆ ಚೆನ್ನಾಗಿರೋದ್ರಿಂದ ಅವರೇ ಬಂದು ಅವನನ್ನು ಟೆಸ್ಟ್ ಮಾಡಿ ಏನೋ ಒಂದು ಮೆಡಿಸಿನ್ ಕೂಡ ಅವರೇ ಹಾಕಿ ಹೋದ್ರಂತೆ. ಅದೇ ಹೇಳಿದ್ರಂತೆ ನಮ್ಮನೆಯವರಿಗೆ, ಇಲ್ಲ ಅವನಿಗೆ ಹೊಟ್ಟೆ ನೋವಾಗಿದೆ ಅಂತ ಹೇಳಿದ್ರಂತೆ. ಅದು ಅಷ್ಟಾದ್ರೂ ಅವನಿಗೆ ಆವತ್ತು ಹುಷಾರಾಗಲಿಲ್ಲ. ನೆಕ್ಸ್ಟ್ ಡೇ ಕೂಡ ಅವನು ಊಟನೇ ಮಾಡಲಿಲ್ಲ. ಆಮೇಲೆ ಸಂಜೆ ಮತ್ತೆ ಕರೆದ್ವಿ ಡಾಕ್ಟ್ರನ್ನ. ಆಮೇಲೆ ಬಂದು ಡಾಕ್ಟ್ರು, ಅವನು ಬರೀ ವಾಮಿಟ್ ಮಾಡ್ತಾ ಇದ್ದ, ಲೂಸ್. ನಾನೇನಂದೆ, ಫುಡ್ ಪಾಯ್ಸನ್ ಆ ಥರ ಏನಾದರೂ ಆಗಿದೆಯಾ ಡಾಕ್ಟ್ರೇ ಅಂತ ಕೇಳಿದೆ. ಇಲ್ಲ, ಫುಡ್ ಪಾಯ್ಸನ್ ಆದರೆ ಲೂಸ್ ಮೋಷನ್ ಕೂಡ ಮಾಡ್ತವೆ ಅಂತ ಹೇಳಿದ್ರು. ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ಇವನು ಹೊಟ್ಟೆ ನೋವು ಆಗಿದೆ ಅಂತ ಹೇಳಿ ನೋಡಿ ಟೆಸ್ಟ್ ಮಾಡಿ ಏನೋ ಒಂದು ಇಂಜೆಕ್ಷನ್ ಕೊಟ್ಟು ಹೋದರು. ಮತ್ತು ಅದೇನಾದರೂ ಕಮ್ಮಿ ಆಗಿಲ್ಲ ಅಂದರೆ ನೆಕ್ಸ್ಟು ಬೇರೆ ಏನಾದರೂ ಟ್ರೀಟ್ಮೆಂಟ್ ಬೇರೆ ಶುರು ಮಾಡೋಣ ಅಂತ ಹೇಳಿದ್ರು. ಯಾಕಂದರೆ ನಮಗೆ ಪ್ರಾಣಿಗಳದಷ್ಟು ಗೊತ್ತಿಲ್ಲಲ್ಲ, ಮನುಷ್ಯರದ್ದಾದರೆ ಪರವಾಗಿಲ್ಲ. ಈಗ ಜ್ವರ ಬಂತು, ಥಂಡಿ ಆಯಿತು, ಅದು ಇದು ಆದರೆ ಕೆಲವೊಂದು ಮಾತ್ರೆಗಳು ನಮಗೆ ಗೊತ್ತಿದ್ದಾವೆ. ಡೋಲೋ ಸಿಕ್ಸ್ ಫಿಫ್ಟಿ ಅಂತೆ, ತಲೆನೋವು ಬಂದರೆ ಸ್ಯಾರಿಡಾನ್ ಅಂತೆ, ಒಂದಷ್ಟು ಗೊತ್ತಿದ್ದಾವಲ್ವ. ನಾಯಿ ಬಗ್ಗೆ ನನಗೇನು ಅಷ್ಟು ಗೊತ್ತಿರಲಿಲ್ಲ. ಹಾಗಾಗಿ ಅವ್ರು ಏನು ಮಾಡಿದ್ರು, ಆಮೇಲೆ ಇಂಜೆಕ್ಷನ್ ಕೊಟ್ಟ ಮೇಲೆ ಅವನು ಅವತ್ತು ರಾತ್ರಿ ಊಟ ಮಾಡಲಿಲ್ಲ, ಅವನು ಸಂಜೆ ಬಂದು ಕೊಟ್ಟು ಹೋದರು. ನೆಕ್ಸ್ಟ್ ಡೇಯಿಂದ ರಾತ್ರಿ ಸ್ವಲ್ಪ ಸ್ವಲ್ಪ ಊಟ ಮಾಡ್ದ. ನೆಕ್ಸ್ಟ್ ಡೇಯಿಂದ ಕರೆಕ್ಟ್ ಆದ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull stars from the sky, just two hearts.
Running wild, never sleep, never stop. As we shout from the top, we're gonna, we're gonna be.
ಇವತ್ತು ಬಟ್ಟೆ ವಾಶ್ ಮಾಡೋದಿತ್ತು, ಹಾಗಾಗಿ ಬೆಡ್ಶೀಟ್ ಕೂಡ ತೆಗೆದುಬಿಟ್ಟೆ. ಕಮ್ಮಿ ಬಟ್ಟೆ ಇದ್ದಾಗ ಬೆಡ್ಶೀಟನ್ನು ಸೇರಿಸಿ ಒಟ್ಟಿಗೆ ಹಾಕ್ಬಿಡ್ತೀನಿ. ಇವತ್ತು ಸ್ವಲ್ಪ ರೊಟ್ಟಿ ಜಾಸ್ತಿನೇ ಆಗಿಬಿಡ್ತು. ನಾನು ನಮ್ಮನೆಯವರು ಬಂದಿರಲಿಲ್ಲಲ್ಲ, ಹಾಗಾಗಿ ಅವ್ರು ಬರೋ ತನಕ ಮೇಲಾರು ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಹೋಗಿ ಬೆಡ್ಡೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಈಗ ಬಂದು ರೊಟ್ಟಿ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮನೆಯವರು ಕೂಡ ಬಂದರು. ಇವತ್ತು ಎಷ್ಟು ಚೆನ್ನಾಗಾಗಿತ್ತು ರೊಟ್ಟಿ ಅಂದರೆ ಪ್ರತಿಯೊಂದು ರೊಟ್ಟಿನೂ ಒಳ್ಳೆ ಪೂರಿ ಥರ ಉಬ್ತಾ ಇತ್ತು. ಯಾವಾಗಲೂ ಇಷ್ಟು ಅಂದರೆ ಒಂದೋ ಎರಡೋ ರೊಟ್ಟಿ ಆ ಥರ ಉಬ್ಬುತ್ತೆ, ಪ್ರತಿಯೊಂದು ರೊಟ್ಟಿನೂ ಉಬ್ಬಲ್ಲ. ಇವತ್ತು ಮಾತ್ರ ಎಲ್ಲ ರೊಟ್ಟಿನೂ ಒಂದು ಉಬ್ತಾ ಇತ್ತು. ಒಳ್ಳೆ ನೋಡೋಕ್ಕೆ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು.
Our hearts beat to the city streets. We began to feel the fire.
ತಲೆಗೆ ಎಣ್ಣೆ ಹಚ್ಕೊತೀನಲ್ಲ, ಅದಕ್ಕೆ ಒಂದು ಎಣ್ಣೆ ಮಾಡ್ಕೊತಾ ಇದ್ದೀನಿ. ಈಗ ತುಂಬ ದಿನದಿಂದ ಮಾಡ್ಕೊತಾ ಇದ್ದೀನಿ. ಒಂದು ಎಲೆಗ ಹಾಗೆಯೇ ಇದು ದಾಸವಾಳದ ಎಲೆ, ಒಂದು ಸ್ವಲ್ಪ ಈರುಳ್ಳಿ, ಒಂದಷ್ಟು ಮೆಂತೆ, ಒಂಚೂರು ಚಕ್ಕೆ ಹಾಕಿದ್ದೀನಿ ಅಷ್ಟೇ. ನಾನು ಮೊನ್ನೆ ನೋಡಿದೆ ಬೆಳ್ಳುಳ್ಳಿ ಕೂಡ ಹಾಕ್ತಾರಂತೆ, ಆದರೆ ಇದಕ್ಕೆ ಅದು ಎಂಥದ್ದು ಸಾಸಿವೆ ಎಣ್ಣೆ ಇರುತ್ತೆ ಗೊತ್ತಾ, ಅದು ಹಾಕಿದ್ರೆ ಒಳ್ಳೇದಂತೆ. ಆದರೆ ನಂಗೆ ಆ ಸಾಸಿವೆ ಎಣ್ಣೆ ವಾಸನೆನೇ ಇಷ್ಟ ಆಗಲ್ಲ. ನಿಜ ಹೇಳ್ತೀನಿ, ಅದು ಹೆಂಗೆ ತಿಂತಾರೋ ಏನೋ ಗೊತ್ತಿಲ್ಲ ಬೆಂಗಾಲಿಯವರು. ಅವರು ಹಾಗೆ ಸಾಸಿವೆ ಎಣ್ಣೆ, ನಾನೀಗ ಕೊಬ್ಬರಿ ಎಣ್ಣೆ ತಿಂತೀವಲ್ವ, ಆ ಥರ ಹಸಿ ಎಣ್ಣೆ ಕೂಡ ಹಾಕ್ಕೊಂಡು ತಿಂತಾರೆ. ನೋಡಿ ನನ್ನ ರೊಟ್ಟಿ ಇವತ್ತು ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ನನ್ನದೇ ದೃಷ್ಟಿ ಆಗ್ತಾಯಿತ್ತು ಇವತ್ತು ನನ್ನ ರೊಟ್ಟಿಗೆ. ಇನ್ನೊಂದು ಸಲ ಮಾಡಿದಾಗ ಒಂದು ರೊಟ್ಟಿನೂ ಉಬ್ಬೋದಿಲ್ಲ ಏನೋ ಗೊತ್ತಿಲ್ಲ. ನಮ್ಮ ಮನೆಯವರಿಗಂತೂ ನಾನು ಕರೆದು ಕರೆದು ತೋರಿಸ್ತಾ ಇದ್ದೆ, ಅವರು ಸಿಂಬನ ಉಪಚಾರ ಮಾಡ್ತಾಯಿದ್ರು. ಈ ಎಣ್ಣೆ ಚೆನ್ನಾಗಿ ಕುದಿಬೇಕು. ಇದು ಅಷ್ಟೇ ಒಂಥರ ಈರುಳ್ಳಿ ಈರುಳ್ಳಿ ವಾಸನೆ ಇರುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the
ಬೇರೆ ಥರ ಮಾಡಿ ಮಾಡಿ ನನಗೂ ನಾನು ಅದಕ್ಕೆ ನಿನ್ನೆ ಎಲ್ಲಾರೋ ಹೊಸ ಥರ ತರಕಾರಿ ತರೋಣ ಅಂತಂದೆ.
ನಾನು ಹೋಗಿ ನಿನ್ನೆ ತಂದಿದ್ದೆ.
sky, just two hearts
ತರಲಿಲ್ಲ, ಇದು ಗೌರ್ಮೆಂಟ್
ಲೋಕಲ್ ಗೌರ್ಮೆಂಟ್ local.
running wild. Never sleep, never stop.
ಈ ವರ್ಷ ಸಿಗಲೇ ಇಲ್ಲ ಅಲ್ರಿ.
ಒಂದಿನ ಕಂಡೆ ತಗೊಂಡೇ ಇಲ್ಲ.
As we shout from the top, we're gonna, we're gonna be.
ನಾನು ಸಂತೆ ಬರೋದೇ ಬಿಟ್ಟು.
ನಾನು ಕೂಡ ಎಣ್ಣೆ ಮಾಡಿದ್ದೀನಲ್ಲ, ಅದು ಎಂಥ ಎಣ್ಣೆ ವಾಸನೆ ಬರ್ತಾ ಇದೆಯಲ್ಲ ಅಂತ ಕೇಳಿದ್ರು. ಅದಕ್ಕೆ ನಾನು ಅರ್ಧ ರೇಟಿಗೆ ಕೊಡ್ತೀನಿ, ಹೊಸ ಥರ ಎಣ್ಣೆ ಮಾಡಿದ್ದೀನಿ ಬೇಕಾ ಅಂತ ಕೇಳ್ತಾ ಇದ್ದೀನಿ.
ಅಲ್ಲ, ಸಾವಿರ ರೂಪಾಯಿ ಲೀಟ್ರ್ ಮಾಡ್ತಾರೆ, ಕಮ್ಮಿ ಅರ್ಧ ರೇಟಿಗೆ ಕೊಡ್ತೀನಿ, ಐನೂರು ರೂಪಾಯಿ ಲೀಟ್ರ್. ಆದಿವಾಸಿ ಹೇರ್ ಆಯಿಲ್.
ಮಡಿಕೇರಿ ಕಡೆ ಹೋದ್ರೆ ಅದೇ.
ಹ್ಞೂ ಅದಕ್ಕೆ ಅಂದೆ ನಾನು ನಾನು ಮಾಡಿದ್ದೀನಲ್ಲ. ಕೂರನ ರೋಡ್ ಸೈಡಿಗೆ ನಾವು ಕೂದಲೇ ಇಲ್ಲಲ್ಲ ಕೂರಕ್ಕೆ.
ಕಡೆ ಶಿವಮೊಗ್ಗದಲ್ಲೂ ಮಾಡ್ತಾರೆ. ಈ ಬ್ರಿಡ್ಜ್ ದಾಟಕ್ಕೂ
ಹಾಂ,
ಬೆಂಡೆಕಾಯಿ ಪಲ್ಯ ಹೆಂಗಾಗಿದೆ ಹೆಂಗಾಗಿದೆ ಅಂತ ಕೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ ಪದೇ ಪದೇ. ತಿಂದು ನೋಡು ಹೆಂಗಾಗಿದೆ ಅಂತ ಒಂದು ತುತ್ತು ಕೊಟ್ಟರು. ಅವರು ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಆದರೂ ನನಗೆ ಮಾಡದೆ ತುಂಬ ದಿನ ಆಗಿತ್ತಲ್ವ, ಹಾಗಾಗಿ ಅದನ್ನೇ ಕೇಳ್ತಾ ಇದ್ದೆ. ಚೆನ್ನಾಗಾಗಿತ್ತು, ಉಪ್ಪು ಹುಳಿ ಖಾರ ಎಲ್ಲ ಕಟ್ಟಿಗೆ ಚೆನ್ನಾಗಿತ್ತು. ನನಗೆ ರೊಟ್ಟಿಗೆ ಒಂದೇ ಥರ ಇದ್ದರೆ ಇಷ್ಟ ಆಗಲ್ಲ, ನನಗೆ ಒಂದು ಮೂರ್ನಾಲ್ಕು ಥರ ಇರಬೇಕು. ಆದರೆ ತಿನ್ನೋದು ನಾನು ಒಂದೇ ರೊಟ್ಟಿ, ಆದರೂ ನನಗೆ ಸೈಡಿಗೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ. ನಾನೊಂದು ಸ್ವಲ್ಪ ಚಟ್ನಿ ಪುಡಿ ಹಾಕ್ಕೊಂಡೆ, ಹಾಗೆಯೇ ಖಾರ ಚಟ್ನಿ ಒಂಚೂರು ಹಾಕ್ಕೊಂಡೆ. ಮಾವಿನಕಾಯಿ ಚಟ್ನಿ ಕೂಡ ಸುಮಾರು ದಿನ ಆಗಿತ್ತು ಬಿಸಿ ಮಾಡಿದೆ, ಹಾಗಾಗಿ ಅದನ್ನು ಕೂಡ ಬಿಸಿ ಮಾಡೋಣ ಅಂತ ತೆಗೆದೆ. ನಮ್ಮ ಮನೆಯವ್ರು ಕೇಳಿದ್ರು, ಮಾವಿನಕಾಯಿ ಚಟ್ನಿ ತಿಂದೆ ತುಂಬ ದಿನ ಆಯಿತು ಕೊಡು ಅಂತ. ಹಾಗಾಗಿ ನನಗೂ ನೆನಪಾಯಿತು, ಹೆಂಗಿದ್ರು ಹೊರಗೆ ತೆಗ್ದಿದ್ದೀನಲ್ವ ಅದನ್ನು ಹಾಗೆ ಬಿಸಿ ಮಾಡಿ ಇಡೋಣ ಅಂತ. ಇದನ್ನು ಮತ್ತು ಖಾರ ಚಟ್ನಿನ ವಾರಕ್ಕೊಂದು ಸಲ ಬಿಸಿ ಮಾಡಿ ಇಟ್ಟರೆ ನಿಮಗೆ ವರ್ಷಗಟ್ಟಲೆ ಇಟ್ಕೋಬೋದು. ಮಾವಿನಕಾಯಿ ಚಟ್ನಿ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ನೀವು ಊಟದ ಜೊತೆ ಕೂಡ ಇದನ್ನು ನಂಚ್ಕೊಂಡು ತಿನ್ಬೋದು, ಒಂಥರ ಹುಳಿ ಹುಳಿ ಇರುತ್ತೆ. ಇದಕ್ಕೆ ಬೆಲ್ಲ ಹಾಕಲ್ಲಲ್ಲ, ಹಾಗಾಗಿ ಇದು ರೆಸಿಪಿ ಆವಾಗಲೇ ಶೇರ್ ಮಾಡಿದ್ದೆ. ಹಾಗೆಯೇ ಮಧ್ಯಾಹ್ನ ಅಡುಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮೂಲಂಗಿ ಇತ್ತು, ಹಾಗೆಯೇ ಬೀನ್ಸ್ ಇತ್ತು. ಮೂಲಂಗಿ ಬೀನ್ಸ್ ಎರಡನ್ನೂ ಹಾಕಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಸಾರು ಮಾಡಕ್ಕೆ.
ಇಷ್ಟು ತುಂಬ ಹಾಕಿದ್ದಾರೆ ಎಲ್ಲ.
ಸಿಂಬ ರೊಟ್ಟಿ ತಿಂದ, ಆದರೆ ಅನ್ನ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತಾನೆ, ಯಾಕೆ ಅಂತ ಗೊತ್ತಿಲ್ಲ. ನಮಗೂ ಅಷ್ಟೇ ಗೊತ್ತಾ, ಹುಷಾರಿಲ್ದಾಗ ಯಾವ್ದಾದ್ರು ಒಂದು ತಿನ್ ಊಟ ಇಷ್ಟ ಆಗೋದಿಲ್ಲ. ಹಾಗೆ ಅವನಿಗೆ ಯಾಕೋ ಅನ್ನ ಒಂಥರ ಹತ್ತಿರ ಒಯ್ದರೆ ಸಾಕು ಓಡೋಗ್ತಾನೆ ಹಾಗೆ ದೂರ ದೂರಕ್ಕೆ. ರೊಟ್ಟಿ ಹಾಕಿದ್ರೆ ಸುಮ್ಮನೆ ಎರಡು ರೊಟ್ಟಿನ ತಿಂದ, ಹಾಗಾಗಿ ಎರಡು ರೊಟ್ಟಿನೇ ಹಾಕಿದ್ವಿ ಅವನಿಗೆ. ನಮ್ಮನೆಯವರು ಮೆಹಂದಿ ಹಚ್ಕೋಬೇಕು ಅಂತ ಹೇಳಿದ್ರು, ನೆನ್ನೆನೇ ನೆನೆಸ್ಬೇಕಾಗಿತ್ತು, ನಂಗೆ ಮರ್ತೋಯ್ತು. ನೋಡೋಣ ಅಂತ ಹೇಳಿ ಬೀಟ್ರೋಟ್ ಹಾಕಿ ನೆನೆಸ್ತಾ ಇದ್ದೀನಿ. ನಾನು ಇದನ್ನು ಕೂಡ ಯೂಟ್ಯೂಬಲ್ಲಿ ನೋಡಿದ್ದೆ, ಕೆಂಪುಗೆ ತುಂಬ ಚೆನ್ನಾಗಿ ಬರುತ್ತೆ, ಕಪ್ಪು ಥರ ಆಗುತ್ತೆ ಅಂತ ಹೇಳಿದ್ರು ಅಂತ. ನಾನು ಯಾವಾಗಲೂ ನೀರಲ್ಲೇ ಕಲಸಿ ಹಚ್ಕೊಳ್ಳೋದು. ನೋಡೋಣ ಅಂತ ಹೇಳಿ ಇವತ್ತು ನಮ್ಮ ಮನೆಯವ್ರ ಮೇಲೆ ಎಕ್ಸ್ಪಿರಿಮೆಂಟ್ ಫಸ್ಟ್ ಮಾಡ್ತಾಯಿದ್ದೀನಿ, ಏನಾಗುತ್ತೆ ಅಂತ. ತುಂಬ ಚೆನ್ನಾಗಿ ಹತ್ತಿತ್ತು. ಹಾಗೆಯೇ ಸುಮಾರು ದಿನಸಿ ಎಲ್ಲ ಖಾಲಿ ಆಗ್ತಾ ಬಂದಿತ್ತು. ಇವಾಗಂತೂ ದಿನಸಿ ತರಕ್ಕೆ ನಾವು ಇಬ್ಬರು ಹೋಗೋದೇ ಇಲ್ಲ, ಯಾವಾಗ ಹೋಗಿದ್ದೀವಿ ಅನ್ನೋದೇ ನಮಗೆ ನೆನಪಿಲ್ಲ ಸೂಪರ್ ಮಾರ್ಕೆಟಿಗೆ. ಅದೇ ಕಡಲೆಬೇಳೆ ಒಂದು ಇರಲಿಲ್ಲ ಅಷ್ಟೇ, ಬಾಕಿ ಎಲ್ಲ ಒಂದೊಂದು ಪ್ಯಾಕೆಟ್ ಎಕ್ಸ್ಟ್ರಾ ಇಟ್ಕೊಂಡಿರ್ತೀನಲ್ವ, ಈಗ ಅದು ಎಕ್ಸ್ಟ್ರಾ ಪ್ಯಾಕೆಟ್ ಕೂಡ ಖಾಲಿ ಆಯಿತು.
ಹ್ಞೂ, thank you, ಕೆಲಸ ಮಾಡಿಕೊಟ್ಟಿದ್ದಕ್ಕೆ.
ಹಾಗೆಯೇ ನಮ್ಮ ಮನೆಯವರಿಗೆ ಕಾಫಿ ಕುಡಿಬೇಕು ಅಂತ ಅನಿಸಿತ್ತಂತೆ, ಹಾಗಾಗಿ ಕಾಫಿ ಕೂಡ ಮಾಡಿ ಕೊಟ್ಟಿದ್ದಾರೆ.
ಕೆಲಸ ಎಲ್ಲ ಬಿಟ್ಕೊಂಡು
ಈಗ ಕಾಫಿನ ಕುತ್ಕೊಂಡು ಕುಡಿಬೇಕು.
ಅಲ್ಲೊಂದು ಖಾರ ಚಟ್ನಿದೈತಲ್ಲ, ಬಾಳೆಹಣ್ಣು ಅಲ್ಬಿನೂ ಒರೆಸಿಲ್ಲ. ಇದೊಂಥರ ಮುಗಿಯದ ಕೆಲಸ ಅಂತಾರಲ್ಲ ಹಂಗೆ ಯಾಕಂಡ್ರಿ. ಏನಾರೇ ಆಗಲಿ ಕಾಫಿ ಕುಡ್ಕೊಂಡೇ ಮುಂದಿನ ಕೆಲಸ.
ಕಾಫಿ ಕುಡ್ದಾಯಿತು. ನಮ್ಮ ಮನೆಯವರು ಕೂಡ ಊರಿಗೆ ಹೊರಟರು. ನಾನೀಗ ಬಟ್ಟೆನ ವಾಷಿಂಗ್ ಮಷಿನಿಗೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನಂದೆಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ವಾಷಿಂಗ್ ಮಷಿನ್ದು ಕೆಲಸ ಆಗಿರುತ್ತೆ, ಆವಾಗ ಬಟ್ಟೆ ಒಣಗ್ಸೋಕ್ಕೂ ಸರಿಯಾಗುತ್ತೆ.
Our hearts beat to the city Streets, we began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಇವತ್ತು ಸ್ವಲ್ಪ ದಪ್ಪ ಮಾಡಿ ಸಾಂಬಾರು ಮಾಡೋಣ ಅಂತ ಬೇಳೆ ಮತ್ತು ತರಕಾರಿ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ರು ಸ್ವಲ್ಪ ಕಾಯಿನ ರುಬ್ಬಿ ಹಾಕಿದ್ದೀನಿ. ಜಸ್ಟ್ ಒಗ್ಗರಣೆಯಲ್ಲಿ ಟೊಮೆಟೊ ಈರುಳ್ಳಿ ಹುರ್ಕೊಂಡು ಕರಿಬೇವು ಹಾಕಿ, ಸಾಂಬಾರು ಪುಡಿ, ಅಚ್ಕಾರದ ಪುಡಿ, ಹಾಗೆಯೇ ಚೂರು ಚೂರು ಕಾಯಿನ ಕೂಡ ರುಬ್ಬಿ ಹಾಕಿದ್ದೀನಿ. ಕಾಯಿ ತುಂಬ ಹಾಕಿಲ್ಲ, ಬೇಳೆ ಮತ್ತು ತರಕಾರಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಯಾಕೋ ಈ ಥರ ಊಟ ಮಾಡಬೇಕು ಅಂತ ಅನ್ನಿಸ್ತು. ನಮ್ಮ ಮನೆಯವ್ರಿಗೆ ಈ ಥರ ಮಾಡಿದ್ರೆ ಭಾಳ ಇಷ್ಟ. ನನಗೆ ಈ ಥರ ದಪ್ಪ ಸಾರು ಅಷ್ಟಿಷ್ಟ ಆಗೋದಿಲ್ಲ, ಆದರೆ ನಮ್ಮ ಮನೆಯವರಿಗೆ ಭಾಳ ಇಷ್ಟ ಆಗುತ್ತೆ. ಇವತ್ತು ಅವ್ರಿಗೆ ಭಾಳ ಇಷ್ಟ ಆಯಿತು. ನೋಡಿ ಇಷ್ಟು ದಪ್ಪ ಇದೆ ಸಾಂಬಾರು. ನಿಮಗೆಲ್ಲ ಯಾರ್ಯಾರಿಗೆ ಈ ಥರ ಸಾಂಬಾರು ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಇಷ್ಟು ದಪ್ಪ ಇರೋ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ, ಆದರೆ ಹೋಳುಗಳು ತುಂಬ ಇಷ್ಟ ಆಗುತ್ತೆ. ನೋಡೋಣ ಅಂತ ಇವತ್ತು ಮಾಡಿದ್ದೀನಿ. ಇದ್ರ ಜೊತೆ ನುಗ್ಗೆಕಾಯಿ ಬದನೆಕಾಯಿ ಹಾಕಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಅದೆರಡೂ ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ಸ್ವಲ್ಪ ಬೀಟ್ರೋಟ್ ಕೂಡ ಹಾಕಿದ್ದೀನಿ, ಕ್ಯಾರೆಟ್ ಕೂಡ ಹಾಕ್ಬೋದು, ಮಂಗಳೂರು ಸೌತೆಕಾಯಿ ಹಾಕ್ಬೋದು, ಎಲ್ಲ ಥರದ್ದು ತರಕಾರಿ ಹಾಕಿ ಮಾಡಿದ್ರು ಕೂಡ ಚೆನ್ನಾಗಾಗುತ್ತೆ. ನಾನಿವತ್ತು ಇಷ್ಟು ಹಾಕಿದ್ದೀನಿ ಅಷ್ಟೇ. ಬೀನ್ಸು ಮತ್ತು ಮೂಲಂಗಿ ಜಾಸ್ತಿ ಹಾಕಿ ಮಾಡಿದ್ದೀನಿ. ಹಾಗೆ ನಂಚ್ಕೊಳ್ಳೋದಕ್ಕೆ ಏನೂ ಇರಲಿಲ್ಲಲ್ಲ, ಹಪ್ಪಳನಾರು ಕರಿಯೋಣ ಅಂತ ಈಗ ಹಪ್ಪಳ ಕೂಡ ಕರಿತಾ ಇದ್ದೀನಿ. ಈಗ ಹಪ್ಪಳ ಸುಡೋದಕ್ಕಿಂತ ಹಪ್ಪಳ ಕರಿದು ತಿನ್ನೋದೇ ಜಾಸ್ತಿ ಆಗಿದೆ. ನಮ್ಮ ಮನೆಯವರು ಬಂದಿದ್ದಾರೆ, ನಾನು ಅವರಿಗೆ ಮೆಹಂದಿ ಕೂಡ ಹಚ್ಚಿದ್ದೀನಿ. ಅದೇ ಅಂತ ಇದ್ರು, ನನ್ನ ಮೇಲೆ ಎಲ್ಲ ಎಕ್ಸ್ಪಿರಿಮೆಂಟ್ ಮಾಡ್ತಾ ಇದೆಯಲ್ಲ, ಇಲ್ಲ ಒಂದು ಕೂದಲು ಇರಬೇಕು, ಇಲ್ಲ ಕೂದಲು ಉದುರಿ ಹೋಗಬೇಕು ಅಂತ ಮಾಡಿರೋ ಎಣ್ಣೆ ಕೂಡ ಹಚ್ಚಿದ್ದೀನಿ. ಅದೇ ಹೇಳಿದ್ದೀನಿ, ಅರ್ಧ ರೇಟಿಗೆ ಕೊಡ್ತಾಯಿದ್ದೀನಿ, ಐನೂರು ರೂಪಾಯಿಗೆ ಬೇಕಿದ್ದರೆ ತೊಗೊಳ್ಳಿ ಅಂತ ತಮಾಷೆ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಮನೆಯವರಿಗೆ ಮಜ್ಜಿಗೆ ಮೆಣಸು ಇಷ್ಟ, ಅದು ಹಪ್ಪಳ ಕರೆದ್ಮೇಲೆ ಮಜ್ಜಿಗೆ ಮೆಣಸು ಕೂಡ ಮಾಡಿಕೊಂಡ್ರು. ನನಗೆ ಸೌತೆಕಾಯಿ ಇಷ್ಟ ಆಗುತ್ತೆ, ಹಾಗಾಗಿ ಸೌತೆಕಾಯಿ ತಂದಿದ್ದರು. ನಾನು ಒಂದು ಸೌತೆಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ದಿನ ಕೂಡ ಚೆನ್ನಾಗಿಯೇ ಹೋಯಿತು. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.